ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾಗಿರೋ ಮತ್ತು ಗ್ರ್ಯಾಂಡಾಗಿ ಕಾಣಿಸುವಂಥ ಬೀಡೆಡ್ ಕುಚ್ಚನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಕುಚ್ಚನ್ನ ಹೇಗೆ ಹಾಕೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಈ ರೀತಿ ಥ್ರೆಡ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥ್ರೆಡ್ನ ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋದ್ರ ಲಿಂಕ್ ನಾನು ಮೇಲ್ಗಡೆ ಐ ಬಟನಲ್ಲಿ ಹಾಕಿದ್ದೀನಿ. ಅಂದರೆ ಆಲ್ರೆಡಿ ಆ ವಿಡಿಯೋನ ಅಪ್ಲೋಡ್ ಆಗಿದೆ, ಹಾಗಾಗಿ ಅದರ ಲಿಂಕ್ ಮೇಲ್ಗಡೆ ಐ ಬಟನಲ್ಲಿ ಹಾಕಿದ್ದೀನಿ, ನೀವು ಚೆಕ್ ಮಾಡಿ. ಅಕಸ್ಮಾತ್ ನಿಮಗೆ I button ಗೊತ್ತಾಗಲಿಲ್ಲ ಅಂತ ಅಂದರೆ ನೀವು ನನ್ನ channel A V K hobby ಐಡಿಯಾಸ್ಗೆ ಹೋಗಿ ಪ್ಲೇ ಲಿಸ್ಟಲ್ಲಿ ನಂದು ಕ್ರೋಶ ಕುಚ್ಚಿನ ಡಿಸೈನ್ ಅಂತ ಇದೆ ನೋಡಿ, ಅದರಲ್ಲಿ ನಿಮಗೆ ನೂರಿಪ್ಪತ್ತು ಎಳೆ ದಾರ ಹೇಗೆ ಮಾಡೋದು ಅನ್ನೋದು ಗೊತ್ತಾಗುತ್ತೆ. ವಿಡಿಯೋ ಇದೆ, ಚೆಕ್ ಮಾಡಿ. ಇವಾಗ ನೋಡಿ, ನಾನು ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೀಗೆ ಫಸ್ಟು ಹೀಗೊಂದು ಬಟ್ಟೆಗೆ ಹೋಲ್ ಮಾಡ್ಕೋತಾ ಇದ್ದೀನಿ. ಸೂಜಿ ಅಥವಾ ನೀಡಲ್ ಯಾವುದಾದ್ರೂ ನೀವು ತಗೋಬೋದು. ಇವಾಗ ರೆಡಿ ಮಾಡಿಕೊಂಡಿರೋ ಹೀಗೆ ಇದನ್ನು ನಾನಿಲ್ಲಿ ಇದ್ರ ಒಳಗಡೆ ಹಾಕ್ತಾಯಿದ್ದೀನಿ. ನೋಡಿ, ಹೀಗೆ ದಾರಾನ ಎಳ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನು ಕುಚ್ಚು ಎಷ್ಟುದ್ದ ಬೇಕು ಅಂತ ನೋಡಿಕೊಂಡು ನೋಡಿ ಹೀಗೆ ದಾರ ಕಟ್ ಮಾಡ್ಕೋತಾ ಇದ್ದೀನಿ. ನಂತರ ಗೋಲ್ಡನ್ ಥ್ರೆಡ್ ತಗೊಂಡು ಈ ರೀತಿ ನೋಡಿ, ಗೋಲ್ಡನ್ ಥ್ರೆಡ್ನ ಹೀಗೆ ಹಿಡ್ಕೊಂಡು ಹೀಗೆ ನಾಟ್ ಹಾಕ್ಕೋತಾ ಇದ್ದೀನಿ. ಸುತ್ತಬಿಟ್ಟು ಚೆನ್ನಾಗಿ ಒಂದು ಏಳೆಂಟು ರೌಂಡು ಹೀಗೆ ಸುತ್ಕೋಬೇಕು. ನಂತರ ಹೀಗೆ ಹೂ ಕಟ್ಟೋ ರೀತಿಯಲ್ಲಿ ನಾಟ್ ಹಾಕ್ಕೋಬೇಕು.
ನಂತರ ಕಟ್ ಮಾಡಿಬಿಟ್ಟು ಈ ಎಕ್ಸ್ಟ್ರಾ ಗೋಲ್ಡನ್ ಥ್ರೆಡ್ ಬಿಟ್ಟಿದ್ವಲ್ಲ, ಅದಕ್ಕೆ ಹೀಗೆ ಹಿಂದೆ ತಿರುಗಿಸ್ಬಿಟ್ಟು ನಾನು ನಾಟ್ ಹಾಕ್ತಾಯಿದ್ದೀನಿ. ಇದೇ ರೀತಿಯಾಗಿ ನಾನೊಟ್ಟು ಇನ್ನು ಮೂರು ಕುಚ್ಚುಗಳನ್ನು ಕಟ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾಲ್ಕು ಕುಚ್ಚುಗಳನ್ನು ಕಟ್ಟಿಯಾಗಿದೆ. ನೆಕ್ಸ್ಟ್ ನೋಡಿ, ನಾನು ನಾರ್ಮಲ್ ದಾರ ಸೂಜಿ ಏನಿರುತ್ತೆ ತಗೊಂಡಿದ್ದೀನಿ. ಇಲ್ಲೊಂದು ನಾಟನ್ನ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿಂದ ಹೀಗೆ ದಾರನ ತಗೊಂಡು ಇಲ್ಲೊಂದು ಸಾರಿ ನಾಟನ್ನು ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಈ ರೀತಿ ಬೀಡ್ಸ್ಗಳನ್ನು ಹಾಕ್ತಾಯಿದ್ದೀನಿ. ನೋಡಿ, ನಾನಿಲ್ಲಿ ಎಂಟು ಬೀಡ್ಸ್ಗಳನ್ನು ಹಾಕಿದ್ದೀನಿ. ಇವಾಗ ಇದು ಹೀಗೆ ಎಲ್ಲಿವರೆಗೆ ಬರುತ್ತೆ ಅಂತ ನೋಡಿಕೊಂಡು ಹೀಗೆ ಟೈಟಾಗಿ ಬರಬೇಕು, ಸ್ಟ್ರೈಟಾಗಿ ಹೀಗೆ ಸ್ಟ್ರೈಟಾಗಿ ಬರಬೇಕು. ನೋಡಿಕೊಂಡು ಹೀಗೆ ಬಟ್ಟೆಗೆ ನಾಟ್ ಹಾಕ್ಕೋತಾ ಇದ್ದೀನಿ. ನೋಡಿ, ಇವಾಗ ನಾಟ್ ಹಾಕಿ ಆದಮೇಲೆ ಮತ್ತೆ ಸೂಜಿಗೆ ಇನ್ನೂ ಎಂಟು ಗೋಲ್ಡನ್ ಬೀಡ್ಸ್ಗಳನ್ನು ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಬೀಡ್ಸ್ ಹಾಕಿ ಆಗಿದೆ. ಇದನ್ನು ಈ ಕಡೆ ತಂದು ಹೀಗೆ ನಾಟ್ ಹಾಕ್ಕೋತಾ ಇದ್ದೀನಿ.
ಮತ್ತು ಟೈಟಾಗಿ ಫಿಕ್ಸ್ ಆಗೋದಕ್ಕೆ ಹೀಗೆ ಇನ್ನೊಂದು ನಾಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಬೀಡ್ಸ್ ಹೀಗೆ ಬರಬೇಕು. ಹೀಗೆ ನಂತರ ಎಕ್ಸ್ಟ್ರಾ ಥ್ರೆಡನ್ನು ಇನ್ನೊಂದು ಸಾರಿ ನಾಟ್ ಹಾಕಿಬಿಟ್ಟು ನೋಡಿ, ಇವ್ ಇವಾಗ ಈ ಸೆಂಟರ್ ಏನಿರತ್ತೆ ಈ ಸೆಂಟರಲ್ಲಿ ಹೀಗೆ ತಗೋತಾ ಇದ್ದೀನಿ. ಸೆಂಟರಲ್ಲಿ ತಗೊಂಡು ನೋಡಿ, ಹೀಗೆ ದಾರನ ತಗೊಂಡು ಈ ಫ್ಲವರ್ ಶೇಪ್ ಬೀಡಿರತ್ತಲ್ಲ ಅದನ್ನು ಹೀಗೆ ಹಾಕ್ತಾಯಿದ್ದೀನಿ. ಮತ್ತು ಬಟ್ಟೆಗೆ ಒಂದು ಸಾರಿ ಲಾಕ್ ಮಾಡ್ತಾಯಿದ್ದೀನಿ. ಇದು ಒಳ್ಳೆ ನೆಕ್ಲೆಸ್ ಬರುತ್ತಲ್ಲ ಆ ರೀತಿ ಕಾಣಿಸುತ್ತೆ. ಮತ್ತು ನಾಟ್ ಹಾಕಿ ದಾರಾನ ಕಟ್ ಮಾಡಿದರೆ ಆಯಿತು. ನೋಡಿ ಫ್ರೆಂಡ್ಸ್, ಇದೇ ರೀತಿಯಾಗಿ ನಾನು ಇನ್ನು ಉಳಿದ ಎರಡು ಅಂದರೆ ಇವು ಮೂರು ಕುಚ್ಚುಗಳ ಮಧ್ಯೆ ಅಂದರೆ ಎರಡು ಲೈನ್ ಬರುತ್ತೆ, ಇದೇ ರೀತಿ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಆಗಿದೆ. ನಾನಿಲ್ಲಿ ನಾಲ್ಕು ಕುಚ್ಚು ಹಾಕಿದ್ನಲ್ಲ, ಮಧ್ಯೆ ಮಧ್ಯೆ ಈ ರೀತಿ ಹಾಕಿದ್ದೀನಿ. ನೋಡಿ, ಇದೊಳ್ಳೆ ನೆಕ್ಲೆಸ್ ಥರ ಬರುತ್ತೆ ಅಂತ ನಾನು ಮೊದಲೇ ಹೇಳಿದ್ನಲ್ವ. ನೋಡಿ ಎಷ್ಟೊಂದು ಗ್ರ್ಯಾಂಡಾಗಿ ಬರುತ್ತೆ ಅಂತ. ಈ ಡಿಸೈನ್ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಫ್ರೆಂಡ್ಸ್, ಮತ್ತು ಹಾಕೋದು ಸಹ ತುಂಬಾ ಈಸಿ. ನಿಮಗೆಲ್ಲ ಈ ಡಿಸೈನ್ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ನೀವು ಒಮ್ಮೆ ನಿಮ್ಮ ಸೀರೆಗೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲೂ ಫ್ಯಾನ್ಸಿ ಸೀರೆಗಳಿಗೆ ಇದು ಪರ್ಫೆಕ್ಟ್ ಆಗುತ್ತೆ. ಅಂದರೆ ಬೀಡೆಡ್ ವರ್ಕೆಲ್ಲ ಇರತ್ತಲ್ಲ ಫ್ಯಾನ್ಸಿ ಸೀರೆಗಳಲ್ಲಿ, ಅದರಲ್ಲಿ ಆ ಥರ ಸೀರೆಗಳಿಗೆ ಈ ರೀತಿ ಕುಚ್ಚನ್ನ ನೀವು ಹಾಕ್ಕೋಬೋದು. ಇವತ್ತಿನ ಈ ವಿಡಿಯೋ ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಗ್ರ್ಯಾಂಡ್ ಆಗಿರೋ ಕುಚ್ಚಿನ ಡಿಸೈನ್ ಹಾಕೋದು ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.